Everyone, welcome back. ಎಲ್ಲ SSLC ಅದೇ ರೀತಿ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಮೇನ್ ಥಿಂಗ್, ಒಂದು ಗುಡ್ ನ್ಯೂಸ್ ಕೂಡ ಬಂದಿದೆ, ಅದನ್ನು ತಿಳಿಸ್ಕೊಡ್ತೀನಿ. ಬಟ್ ಈ ಬಾರಿ ಪರೀಕ್ಷೆ ಹೇಗಿರುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ಬೋದು. ಮೇನ್ ಥಿಂಗ್, ಉಚಿತ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಏನಂದ್ರೆ ಉಚಿತ ಪ್ರಯಾಣ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ನಿಮ್ಮ ಪರೀಕ್ಷೆ ದಿನ, ನೀವು ಪರೀಕ್ಷೆ ದಿನಗಳಲ್ಲಿ ನೀವು ಉಚಿತವಾಗಿ ಪ್ರಯಾಣ ಕೂಡ ಮಾಡ್ಕೋಬಹುದು. ದ್ವಿತೀಯ PUC, second PUC ವಿದ್ಯಾರ್ಥಿಗಳಿಗೆ ಮಾರ್ಚ್ 1ರಿಂದ ಮಾರ್ಚ್ 20, SSLC ವಿದ್ಯಾರ್ಥಿಗಳಿಗೆ ಮಾರ್ಚ್ 21ರಿಂದ ಏಪ್ರಿಲ್ 4ರವರೆಗೆ ನಿಮಗೆ ಪರೀಕ್ಷೆ ಇರುತ್ತಲ್ಲ, ಆ ಪರೀಕ್ಷೆ ದಿನ ನೀವು ಉಚಿತವಾಗಿ ನೀವು ಪ್ರಯಾಣ ಕೂಡ ಮಾಡ್ಬೋದು. ನೀವು ನಿಮ್ಮ ಪರೀಕ್ಷಾ ಪ್ರವೇಶ ಪತ್ರ, ನಿಮ್ಮದು ಹಾಲ್ ಟಿಕೆಟ್ ಅನ್ನು ಕೂಡ ತೋರಿಸ್ಕೊಂಡು KSRTC ಅಲ್ಲಿ ನೀವು ಬಸ್ಸಲ್ಲಿ ಕೂಡ ಪ್ರಯಾಣ ಮಾಡ್ಬೋದು. ನಗರ ಹೊರವಲಯ ಸಾಮಾನ್ಯ ಮತ್ತು ವೇಗದೂತ ಬಸ್ಗಳಲ್ಲಿ ನೀವು ಉಚಿತವಾಗಿ ಕೂಡ ಪ್ರಯಾಣ ಕೂಡ ಮಾಡ್ಬೋದು. ನಿಮ್ಮ ವಾಸಸ್ಥಳ, ನಿಮ್ಮ ಮನೆಯಿಂದ ಪರೀಕ್ಷಾ ಕೇಂದ್ರದಕ್ಕೆ ಹೋಗೋದಕ್ಕೆ ಅದೇ ರೀತಿ ಬರೋದಕ್ಕೆ ಇದು ಕೂಡ ಅಪ್ಲಿಕೇಬಲ್ ಆಗುತ್ತೆ. ನೀವು ಮನೆಯಿಂದ ನಿಮ್ಮ ಎಕ್ಸಾಮ್ ಸೆಂಟರ್ಗೆ, ಎಕ್ಸಾಮ್ ಸೆಂಟರಿಂದ ಕೂಡ ಮನೆಗೆ ಬರೋದಕ್ಕೆ ಸಹಾಯ ಆಗುತ್ತೆ. ಚಾಲಕರಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ ಎಲ್ಲ KSRTC ಚಾಲಕರಿಗೆ. ಅನುಮತಿ ನೀಡೋದು ಕಡ್ಡಾಯ. ನೀವು ಹಾಲ್ ಟಿಕೆಟ್ ತೋರಿಸಿದ್ರೆ ಕಡ್ಡಾಯವಾಗಿ ಚಾಲಕರು ಕೂಡ ಅನುಮತಿ ನೀಡಬೇಕು. ಅದೇ ರೀತಿ ನಿಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಸ್ಟಾಫ್ ಇಲ್ಲ ಅಂದ್ರೂ ಕೂಡ ಕೋರಿಕೆ ಅಂದ್ರೆ ಕೋರಿಕೆ ಮಾಡಿದ್ರೆ ಕೇಳ್ಕೊಂಡ್ರೆ ಸ್ಟಾಫ್ ಕೂಡ ನೀಡಬೇಕು ಅಂತ ಹೇಳಿ ಕ್ರಮ ಕೈಗೊಂಡಿದ್ದಾರೆ. ಈ ಮಾಹಿತಿ ಬಂದ್ಬಿಟ್ಟು ಎಲ್ಲ ಬಸ್ ನಿಲ್ದಾಣಗಳಲ್ಲಿ ಪ್ರದರ್ಶನ ಕೂಡ ಮಾಡ್ತಾರೆ. ಎಲ್ಲ ಪರೀಕ್ಷೆಗೆ ಹಾಜರಾಗುವ ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನು ಕೂಡ ಬಳಸ್ಕೋಬೇಕು ಅಂತ ಇಷ್ಟಪಡ್ತೀನಿ. ಆ ಪರೀಕ್ಷೆ ಹೇಗಿರುತ್ತೆ, ಈ ಬಾರಿ ಪರೀಕ್ಷೆ ಹೇಗಿರುತ್ತೆ ಅಂತ ನಿಮಗೆಲ್ಲ ಚಿತ್ರಣ ಕೂಡ ಗೊತ್ತಾಗಿದೆ. SSLC ಅದೇ ರೀತಿ PUC ಪರೀಕ್ಷೆ ಈ ಬಾರಿ ಆಲ್ರೆಡಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಸಿಲೆಬಸ್ ಹೇಗಿರುತ್ತೆ, ಬ್ಲೂ ಪ್ರಿಂಟ್ ಅದೇ ರೀತಿ ಎಲ್ಲ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಈ ಬಾರಿ ಪರೀಕ್ಷೆ ಕಟ್ಟುನಿಟ್ಟಾಗಿ ಕಂಡಕ್ಟ್ ಕೂಡ ಮಾಡ್ತಾರೆ. ವೆಬ್ಕಾಸ್ಟಿಂಗ್ ಕೂಡ ಇದೆ ಈ ವರ್ಷ, ಅದು ಮೈನ್ ಥಿಂಗ್ ನಿಮ್ಮ ತಲೆ ಇರಲಿ. ವೆಬ್ಕಾಸ್ಟಿಂಗ್ ಕೂಡ ಇದೆ. ನಿಮ್ದು ಎಲ್ಲ ಕೂಡ ಆಕ್ಸೆಸ್ ಕೂಡ ಮಾಡ್ತಾ ಇರ್ತಾರೆ ನಿಮ್ಮ ತಾಲೂಕು ಅಧಿಕಾರಿಗಳು. ನೀವು ಪರೀಕ್ಷಾ ಕೇಂದ್ರದಲ್ಲಿ ನಕಲು ಆಗೋದು, ಕಾಪಿ ಆಗೋದು ಅದನ್ನೆಲ್ಲ ತಡೆಗಟ್ಟೋಕ್ಕೋಸ್ಕರ ಈ ರೀತಿ ತಂತ್ರಜ್ಞಾನ ಕೂಡ ತರ್ತಾ ಇದ್ದಾರೆ. ಮೈನ್ ಥಿಂಗ್ SSLC exam ಕೂಡ ಫೋಕಸ್ ಕೂಡ ಮಾಡ್ತಾ ಇದ್ದಾರೆ. SSLC exam ಕೂಡ ಸ್ಟ್ರಿಕ್ಟ್ ಆಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ PUC exam ಕೂಡ ಸ್ಟ್ರಿಕ್ಟ್ ಆಗಿ ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲ AI implement ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಬಹುಶಃ ಎಷ್ಟು ಮಾಡ್ತಾರಲ್ಲ ಐಡಿಯಾ ಇಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI ಮುಖಾಂತರ ಕೂಡ ನಾವು ಹ್ಯಾಂಡಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಕಟ್ಟುನಿಟ್ಟಾಗಿ ನಿಮ್ದು ಪರೀಕ್ಷೆ ಕೂಡ ಟಫ್ ಆಗಿ ಇರುತ್ತೆ, ಕಟ್ಟುನಿಟ್ಟಾಗಿ ಕೂಡ ಕಂಡಕ್ಟ್ ಕೂಡ ಮಾಡ್ತಾರೆ. ಮೂರು ಮೂರು ಪರೀಕ್ಷೆ ಇರೋ ಕಾರಣ ಸರ್ಕಾರಕ್ಕೆ ಪದೇ ಪದೇ ಈ ರೀತಿ ಕಾಂಟ್ರವರ್ಸಿಗಳು ಕೂಡ ಆಗ್ತಾ ಇತ್ತು. ಈ ಹಿಂದೆ ನಿಮ್ಗೆ ಗೊತ್ತಿರೋ ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಲೀಕ್ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಈ ಬಾರಿ ಪರೀಕ್ಷೆ ಮಾತ್ರ ಸ್ಟ್ರಿಕ್ಟ್ ಆಗಿ ಇರುತ್ತೆ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇನ್ನೇನಾದರೂ ಮಾಹಿತಿ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ video. Thank you for watching till end. Thank you.